ಅವ್ರಿಗೆ ಕೇಳ್ಕೊಂಡು, ಏನು ಜಗತ್ತಿನೊಳಗ ಗುರು ಶ್ರೇಷ್ಠ, ಏನು ದೇವರು ಶ್ರೇಷ್ಠ?
ಹೌದ್. ಹೌದ್.
ಆ ಒಂದು ವಿಷಯವನ್ನ ಇಟ್ಟು ಈಗ ಪ್ರತಿಪಾದನೆ ಮಾಡ್ರಿ ಅಂತ ಹೇಳ್ಬಿಟ್ಟಾರ.
ಹೌದ್ರಿಪ್ಪ.
ಈಗ ಅವರ ದಿಮ್ಮಿನ ಪಾಳ್ಯದೊಳಗೆ ಇಟ್ಟಾರಪ್ಪ ಅಂತಂದ್ರ ಒಂದು ವಿಷಯವನ್ನ ಇವತ್ತು ನಾವು ಹಿಡಿದು ಮಾತಾಡ್ಬೇಕಾಗ್ಯದಲ್ಲ ನಾ.
ಮಾತಾಡ್ಬೇಕಾಗ್ಯದ. ಹೌದ್.
ಅದಕ್ಕೆ ಇವತ್ತು 10 ಮನೆಗೆ ಮಂಗಳಾರತಿ ಆಗುತ್ತಕ್ಕ.
ಹೌದ್ ಹೌದ್ರಿಪ್ಪ.
ನಮ್ಮ ವಿಷಯ ಯಾವುದಪ್ಪ ಅಂತಂದ್ರ,
ನಿಮ್ಮ ಪಾಲಿಗೆ ಯಾವ್ದು ಇರ್ಲ್ರಿ ಸರ?
ಇವತ್ತು ನಮ್ಮ ಪಾಲಿಗೆ ಜಗತ್ತಿನೊಳಗ ಗುರುನೇ ಶ್ರೇಷ್ಠ ಅಂತೇಳಿ ನಮ್ಮ ವಾದದ.
ಹೌದ್ ಹೌದ್ ಹೌದು.
ಯಾಕೆ ಇವತ್ತು ಗುರುವಿನ ಸ್ಥಾನ ಹಿಡಿಬೇಕಾಗ್ಯದ?
ಯಾಕ ಗುರುಗಳ ಶ್ರೇಷ್ಠ ಅನ್ನೋದ್ರಿಪ್ಪ?
ಜಗತ್ತಿನೊಳಗ ಗು ಅಂತಂದ್ರ ಅಜ್ಞಾನ, ರು ಅಂತಂದ್ರ ಜ್ಞಾನ.
ಹೌದ್.
ಅಜ್ಞಾನ ಅಂಧಕಾರವನ್ನ ಹೋಗಲಾಡಿಸಿ ಜ್ಞಾನದ ಬೀಜ ಬಿತ್ತವನು ಗುರು.
ಹೌದು ಹೌದು ಹೌದು.
ಅಂತ ಗುರು ಜಗತ್ತಿನೊಳಗ ಇವತ್ತು ಹರ ಮುನಿಬಹುದು.
ಹೌದ್. ಅಂದ್ರ ಹರ ಅಂದ್ರ ಏನ್ರಿಪ್ಪ?
ದೇವರ ಕೈ ಬಿಡಬಹುದು ಕರೆ, ಗುರು ಯಾವತ್ತು ಕೈ ಬಿಡಂಗಿಲ್ಲ.
ಹೌದ್ ಹೌದ್ ಹೌದ್ರಿಪ್ಪ.
ಅದಕ್ಕೆ ಜಗತ್ತಿನೊಳಗೆ ಸುದ್ದಿ ಸಾರಲ್ಲ.
ಏನತ್ತ?
ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಕಾಯುವರು ಯಾರೂ ಇಲ್ಲ.
ಹೌದ್ ಹೌದ್ ಹೌದು.
ಗುರುವಿನಿಂದಲೇ ಭಕ್ತಿ, ಗುರುವಿನಿಂದಲೇ ಶಕ್ತಿ, ಗುರುವಿನಿಂದಲೇ ಮುಕ್ತಿ.
ಹೌದು ಹೌದು ಹೌದು.
ಹಿಂಗ ಜಗತ್ತಿನೊಳಗೆ ಸುದ್ದಿ ಸಾರಿ ಅದ.
ಹೌದ್.
ಅದಕ್ಕೆ ನಮ್ಮ ಪುಣ್ಯಕನ್ನಾಗ ಹೇಳುದದ.
ಏನಂತ ಹೇಳುದದ?
ಇವತ್ತು ನೀವು ಯಾವ ದೇವರಿಗೆ ತಂದು ತೋರಿಸ್ತೀರಿ ತೋರ್ಸ್ರಿ.
ಹೌದ್.
ನಿಮ್ಮ 33 ಕೋಟಿ ದೇವತೆಗಳಿಗೆಲ್ಲ ನಮ್ಮ ಬೃಹಸ್ಪತಿ ಗುರು ಅದಾನ.
ಹೌದು ಹೌದು.
ನೀ ಯಾವ ದೇವರಿಗೆ ಕರ್ಕೊಂಡ್ ಬರ್ತಿ ಬಾ ಇವತ್ತು ಈ ಪಳಿದೊಳಗ.
ಹೌದು ಹೌದು.
ಈ ಪಳಿಯಾಗ ನಿಮ್ಮ 33 ಕೋಟಿ ದೇವರಿಗೆಲ್ಲ ನನ್ನ ಬೃಹಸ್ಪತಿ ಗುರು ಅದಾನು.
ಹೌದ್.
66 ಕೋಟಿ ದೈತ್ರು ಅದಾರಂದ್ರ ಅವರಿಗೆ ಶುಕ್ರಾಚಾರ್ಯ ಗುರು ಅದಾನು.
ಹೌದು, ಅದಾನಲ್ರಿಪ್ಪ.
ಇವತ್ತು ಜಗತ್ತಿನೊಳಗ ಮಾನವ ಜನ್ಮಕ್ಕೆ ಮುಕ್ತಿ ಹೋಗಿ ಇದು ಇದೇ ದೇವ್ರ ಅಂತೇಳಿ ತೋರ್ಸವ ನನ್ನ ಗುರು ಹಾನ.
ಹೌದು ಹೌದು ಹೌದು.
ನನ್ನ ಗುರು ಮೊಟ್ಟ ಮೊದಲ ಶೂನ್ಯ ಅಂತಕ್ಕಂತ ಲೋದ ಪರಮೇಶ್ವರದೊಳಗ ಪೈಲ ಹುಟ್ಟಿದ ಪಾಠ ಅದ.
ಹೌದು ಹೌದು.
ಅದಕ್ಕೆ ಜಗತ್ತಿನೊಳಗ ದೇವರಿಗೆ ತೋರ್ಸಾವ, ತಂದೆಗೆ ತೋರ್ಸಾವ, ತಾಯಿಗೆ ತೋರ್ಸಾವ, ಬಂಧುಗೂ ತೋರ್ಸಾವ ಗುರು ಹಾನ.
ಹೌದು.
ಅದಕ್ಕೆ ಯಾರ?
ಏನತ್ತ?
ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರು.
ಜನನಿಯಿಂದ
ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಅಂತ ಹೇಳ್ಯಾರ.
ಹೌದು ಹೌದು.
ನನ್ನವ್ವ ಮೊದಲು ಒಂದು ಅಕ್ಷರ ಕಲಿಸಿ ಕೂತಾಳ ನೋಡಿ ಇಲ್ಲಿ ತಾಯಿ.
ಹೌದು.
ಎಷ್ಟು ಶಾಂತ ಕೂತಾರ ನೋಡಿ ನಮ್ಮ ಮೌಲ್ಯಾರು.
ಹೌದು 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 ಹೌದು.
ನಮ್ಮ ಮೌಲ್ಯಾರು ಮೊದಲನೇ ಗುರು ಅಂತ ಹೇಳ್ಯಾರು.
ಹೌದು.
ಇವೇ ನಿಮ್ಮ ಅಪ್ಪ, ಇವೇ ನಿಮ್ಮ ಮಾಮ, ಬಂದು ನೋಡು ಒದಿತು ನನ್ನ ಅಂತ ಕಲಿಸ್ತಾರ ಅವ್ರು ಸಣ್ಣಾಗಿರ್ತ.
ಹಾ, ಅಂತದ್ ಕಲ್ಸ್ಬೇಡ್ರಿ ಒದ್ದಿದ್ದು.
ಅದಕ್ಕ ಜಗತ್ತಿನೊಳಗೆ ಗುರು ಅಂತಕ್ಕಂಥ ಶ್ರೇಷ್ಠದನ.
ಹೌದ್.
ಗುರುವಿನ ಹೆಚ್ಚು ಮಾಡಿ
ಇವತ್ತಿನ ದಿವಸ ಈ ಮರಗೂರೊಳಗ,
ಇವತ್ತು ಮರಗೂರೊಳಗ ಗುರುವಿನ ಹೆಚ್ಚು ಮಾಡಿ ಮಂಗಳಾರತಿ ಮಾಡೋದು ಹಾಲು ಕುರುಬರು ಹನುಮಂತರ ಬರ್ತಾರೆ.
ಹೌದು ಹೌದು.
ಇದು ಒಂದು ಮಾತದ. ಮತ್ತೆ ಇನ್ನೊಂದು ಏನಾರ ಹಾಲು ಮತದೊಳಗ ನಮ್ಮ ಪುಂಡ್ಲಿಕನಾಗ ಏನಾರ ಘರ್ಷಣೆ ಕೇಳಂದ್ರ, ದೈವೆಲ್ಲ ತಾಳಿ ಕೊಟ್ಟು ಕೇಳಂದ್ರ, ಒಂದು ಹಾಲು ಮತದೊಳಗ ಒಂದು ಘರ್ಷಣೆ ಕೇಳೋನು. ಬ್ಯಾಡ್ರಿ ಸರ್, ಇಟ್ಟ ಇರ್ಲಿ ಅಂತಂದ್ರ ಒಂದ್ ಐದು ನುಡಿ ಕ್ಯಾಲಿ ಹಾಡಿ ಪಾಳೆ ಹೋಗ್ತದ.
ಒಬ್ರು ಕೇಳನಾಗತ್ತಾರ, ಒಬ್ರು ಬ್ಯಾಡ ಅನ್ನಾಕತ್ತಾರ.
ಇಲ್ಲ.
ತೂಸ್ಕೋ.
ಅದಕ್ಕೆ ಇನ್ನು ಬಹಳ ಮಾತನಾಡ್ಲಾರ್ದ, ಯಾಕಪ್ಪ ಅಂತಂದ್ರ ಸತ್ಯ ಸಿದ್ಧರ ಸಿದ್ಧಾಂತಿಕೆ ಒಳಗ ದೇವರ ಮತ್ತು ಗುರು ಅಂತಕ್ಕಂಥ ವಿಷಯವನ್ನ ಪ್ರತಿಪಾದನೆ ಮಾಡತ್ ಹೇಳ್ಯಾರ.
ಹೌದ್.
ಇನ್ನು ಮುಂದಿನ ಸಂಧಿ ನಮ್ಮ ಪುಂಡ್ಲಿಕ್ ಅವರು ಯಾವ ರೀತಿ ದೇವರನ್ನ ಬೆಳೆಸ್ತಾರ, ಆ ಪ್ರಕಾರ ಮುಂದೆ ಗುರುವಿನ ವಿಷಯವನ್ನ ಬೆಳೆಸೋಣ ತಿಳ್ಕೊಂಡು ಒಂದು ಐದು ನುಡಿ ಕ್ಯಾಲಿ ಹಾಡಿ.
ಹೌದು. ಹೌದ್.
ಯಾಕಂದ್ರೆ ನವ್ವ ಹೆಣ್ಣು ಮಕ್ಕಳ ಮ್ಯಾಲ ಒಂದು ಐದೇ ಐದು ನುಡಿ ಕ್ಯಾಲಿ ಹಾಡಿ ಸರ್ಜೋಡಿಗೆ ಪಾಳಿ ಹೋಗ್ತದ.
ಹೌದ್.
ಯಾಕಂದ್ರೆ ಎಲ್ಲನ್ನ ಯತ್ರ ನರ್ಯತ್ತು ಪೂಜ್ಯ ರಮಂತೆ ತತ್ರ ದೇವತಾ ಅಂತ ಹೇಳಿದ್ರು.
ಯಾಕ್ರಿಪ್ಪ? ಎತ್ತೇಲಿ ಹೌದ್ರಿ?
ಏ, ಎತ್ತ ಎಮ್ಮೆ ಅಲ್ಲೋ.
ಹಾ.
ಯತ್ರ ನರ್ಯತ್ತು ಪೂಜ್ಯ ರಮಂತೆ ತತ್ರ ದೇವತಾ ಅಂದ್ರ ನೀ ಹೆಂಗಾಗ್ತತ್ ಹೇಳೇನ?
ಏನ್ರಿಪ್ಪ? ಹೆಂಗ್ರಿ?
ಪುಂಡ್ಲಿಕನ ಆಗಲೇ ಇಲ್ಲ, ಸಾಲ್ಯಾಗ ಹುಡುಗರು ಹಿಂಗ್ ಮಾಡ್ತಾವ ಅಂತೇಳಿ.
ಹಾ ಹಾ ಹಾ.
ಸಾಲ್ಯಾಗ ಮಾಸ್ತರ್ ಬರೋಬರಿನ ಕಲಿಸ್ತಿರ್ತಾನ.
ಹೆಂಗ್ ಕಲಿಸ್ತಿರ್ತಾನ್ರಿಪ್ಪ ಅವ?
ಸಾಲ್ಯಾಗ ಒಬ್ಬ ಶಿಕ್ಷಕ ಕಲಿಸ್ತಿದತ್ತ.
ಏನತ್ತ?
ಹುಡುಗರಿಗೆ ಪಾಠ ಮಾಡುವತ್ನಾಗ 90 ಪ್ಲಸ್ 90 ಎಷ್ಟೋ ತಮ್ಮ ಅಂತೇಳಿ ನಮ್ಮ ಮುಂದೆ ಕೂತಿ ಹುಡುಗರದವಳ ಇಂಥವ್ರಿಗೆ ಹುಡುಗರಿಗೆ ಪಾಠ ಕೇಳ್ತಿದ್ರು.
ಹೌದು. ಎಷ್ಟೋ ತಮ್ಮ? ಎಷ್ಟೋ ಯಪ್ಪ?
90 ಪ್ಲಸ್ 90 ಎಷ್ಟ್ ಅಂತ ಪಡಿ ಹುಡುಗ ಅಂದ.
ಏನಂದ?
ಸರ್, 180 ಅಂದವ್.
ಉತ್ತರ ಕರೆಕ್ಟ್ ಅದರಿಪ್ಪ ಮಾತ.
ಉತ್ತರ ಹುಡುಗ ಹೇಳ್ದ.
ಹೌದ್.
ನಮ್ ಪುಂಡ್ಲಿಕಣ್ಣನಂತ ಇದೇ ಹೇಳ್ದ.
ಹಾ.
ಇವನು ಸರ್ ಉತ್ತರ ತಪ್ಪೈತೆ ಅಂದವ್.
ಹೆಂಗ್ರಿಪ್ಪ ಅದು?
ಪುಂಡ್ಲಿಕಣ್ಣಂತ ವಿಚಾರ ಬೇರೆ ಇತ್ತು.
ಏನತ್ತದು?
ಆ ಹುಡುಗ ಸರ್ 90 ಪ್ಲಸ್ 90 180 ಅಂತಂದ್ರೆ ಉತ್ತರ ತಪ್ಪದಂತ ನೀ ಹೇಳಪ್ಪ ಅಂದ್ರು ಅವ್ರು.
ಏನಂತ ಹೇಳ್ತಾರ ಇವ್ರು?
ಯಾರು? ಗುರುಗಳು.
ಹೌದು.
ಅವಾಗ ಇವನಿಗೆ ಕೇಳ್ಪಟ್ಟಿಗೆ ಇವ ಏನ್ ಹೇಳ್ಬೇಕು?
ಏನತ್ತ?
ಸರ್, 90 ಪ್ಲಸ್ 90 ಫುಲ್ ಒಂದು ಓಟಿ.
ಹೌದು.
ಇವತ್ತು ನಮ್ಮ ವ್ಯವಹಾರ ಹಿಂಗ ಆಗಬಾರ್ದು.
ಹೌದು.
ಅದಕ್ಕ ಯತ್ರ ನರತ್ತು ಪೂಜ್ಯ ರಮಂತೆ ತತ್ರ ದೇವತಾ ಅಂದ್ರ ಹೆಣ್ಣು ಮಕ್ಕಳನ್ನು ಎಲ್ಲಿ ಪೂಜ್ಯ ಭಾವನೆಯಿಂದ ಕಾಣ್ತೀವಲ್ಲ ಅಲ್ಲಿ ದೇವತೆಗಳದಾರ ಅಂತ ಹೇಳ್ಯಾರು.
ಹೌದು.
ನನ್ನವ್ವ ಹುಟ್ಟಿದ ಮನೆ ಬಿಟ್ಟು ಕೊಟ್ಟ ಮನೆ ಒಳಗೆ ಎರಡು ಮನೆಯನ್ನ ಗಳಿಸಿ ಗಂಡನ ಮನೆ ಒಳಗ ತವರು ಮನೆ ಹೆಸರನ್ನು ತಂದು ಯಾವ ರೀತಿ ಜ್ಯೋತಿಯಾಗಿ ಬೆಳಗ್ತಾಳ ಅಂತಕ್ಕಂಥದ್ದನ್ನ ಒಂದು ಐದು ನುಡಿ ಕ್ಯಾಲಿ ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಲ ಹೋಗೋದು.
ಹೌದು. ಹೌದು. ಹಲೋ.